ಬಹಳ ಸಂತೋಷದ ಸಂಗತಿ ಅಂದ್ರೆ, VarthaBharati ಯಶಸ್ವಿಯಾಗಿ 22 ವರ್ಷಗಳನ್ನು ಮುಗಿಸಿ 23 ವರ್ಷಕ್ಕೆ ಕಾಲಿಡ್ತಾ ಇದೆ. ಇವತ್ತು ಮಾಧ್ಯಮಗಳು ಯಾವ ರೀತಿಯ ಒಂದು ಸ್ವರೂಪವನ್ನು ಪಡ್ಕೊಂಡಿವೆ ಅಂತ ಹೇಳಿದ್ರೆ, ಮಾಧ್ಯಮಗಳು ಅಂತಂದ್ರೆ ಜನರಲ್ಲಿ ಯಾವ ಪರಿಕಲ್ಪನೆಗಳಿತ್ತು ಅದಕ್ಕೆ ಸಂಪೂರ್ಣ ವಿರುದ್ಧವಾದಂತ ರೀತಿಯಲ್ಲಿ ಇವತ್ತು ನಡ್ಕೋತಾ ಇದೆ. ಆಳುವ ಸರ್ಕಾರವನ್ನ ಸಮರ್ಥಿಸುವ, ಬೆಂಬಲಿಸುವ ಸುಳ್ಳುಗಳನ್ನ, ಕಥನಗಳನ್ನ ಕಟ್ಟಿ ಜನರ ಹತ್ರ ಸತ್ಯವನ್ನ ಮರೆಮಾಚುವ, ವಾಸ್ತವದಿಂದ ಜನರ ಮನಸ್ಸನ್ನ ಬೇರೆಡೆಗೆ ಸೆಳೀತಕ್ಕಂತ ಒಂದು ಮುಖ್ಯವಾಹಿನಿ ಮಾಧ್ಯಮಗಳು ಇಂಥ ಒಂದು ಪರಿಸ್ಥಿತಿ ತಲುಪಿರುವಾಗ VarthaBharati ನಿಜವಾಗ್ಲೂ ಜನ ಚಳುವಳಿಗಳ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. 22 ವರ್ಷಗಳ ಕಾಲ ಹಾಕೋದು ಎಷ್ಟೇ ಮಿತಿಗಳಿದ್ದಾಗ್ಯೂ ಮತ್ತು ಎಷ್ಟೇ ಒಂದು ಅಸಹಕಾರ ಮತ್ತು ಬಹಳ ದೊಡ್ಡ ಒಂದು ಅದರ ಮೇಲಿನ ದಾಳಿ ಇವೆಲ್ಲ ಇದ್ದ ಹೊರತಾಗಿಯೂ ಕೂಡ ಜನ ಚಳುವಳಿಗಳ ಒಂದು ಧ್ವನಿಯಾಗಿ ಕೆಲಸ ಮಾಡಿದೆ. VarthaBharati ಇದೇ ರೀತಿ ಮುಂದುವರಿಯಲಿ ಅಂತ ಶುಭ ಹಾರೈಸ್ತೇನೆ.